ಲಿಖಿತ ಮೂಲಕ ಪ್ರಶ್ನೆ.
ಸಭಾಪತಿಗಳೇ, ಒಂದು ನಿಮಿಷ. ಅವ್ರ ಸಭಾಪತಿಗಳು ಉತ್ತರ ಕೊಡೋಕೆ ಮುಂಚೆ ಸಭಾನಾಯಕರು ಒಂದು ನಾಲ್ಕು ಹಿರಿಯ ಅಧಿಕಾರಿಗಳು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಇಲ್ಲಿ ಇರಬೇಕು.
ಒಂದು ನಿಮಿಷ ಹೇಳ್ಬಿಟ್ಟು ನಾ ಹೇಳಿದ ನಂತರ ಮಾತಾಡಿ.
ಮತ್ತು ಅಲ್ಲ ಅಲ್ಲ ಒಂದು ನಿಮಿಷ, ಅವ್ರು ಇಲ್ಲ ಅನ್ನೋದು ನಾವು ಸಮ್ ನಾವು ಗಮನ ಮಾಡಿದಾಗ ನೀವು ನೋಡ್ಬೇಕಲ್ವಾ?
ನಾ ನಾ ಹೇಳಿದ ನಂತರ ರೇ ಕೇಳ್ರಿ, ಕೇಳ್ದ ಕೇಳು, ಒಂದು ನಿಮಿಷ ಕೇಳು, ಕೇಳು, ಒಂದು ನಿಮಿಷ ಕೇಳು.
ಅವ್ರಿಗೆ ಇವತ್ತು ಈ ಬೆಳೆ ಒಂಬತ್ತನೇ ತಾರೀಕಿಂದ ಇವತ್ತವರೆಗೂ ವಾರ್ನ್ ಮಾಡಿಲ್ಲ ತಾವು.
ಇಲ್ಲಿ ಕೇಳು, ಸೆಕ್ರೆಟರಿಗೆ ಹೇಳಿ, ನಾನು ಈಗ ಹೇಳ್ತೀನಿ, ಅದನ್ನ ಹೇಳ್ತೀನಿ, ನಾ ಹೇಳ್ತೀನಿ.
ಮತ್ತೆ ಆಯ್ತು ಮಾಡಿ. ಇನ್ನೊಂದು ವಿಷಯ ಏನಂದ್ರೆ, ಅವ್ರು ಉತ್ತರ ಕೊಡೋಕೆ ಮುಂಚೆ ಸುಮಾರು ಒಂಬತ್ತನೇ ತಾರೀಕಿಂದ, ಒಂದು ಸೆಕೆಂಡ್, ಒಂಬತ್ತನೇ ತಾರೀಕಿಂದ ಇಲ್ಲಿವರೆಗೆ ಮುನ್ನೂರ ಹನ್ನೊಂದು ಪ್ರಶ್ನೆಗಳಿಗೆ ಉತ್ತರ ಬಂದಿಲ್ಲ ನಮ್ಮ ಸದಸ್ಯರಿಗೆ.
ಇದು ಈ ತರ ನಡ್ಸಂಗಿಲ್ಲ.
ಯಾಕೆ ಬಂದಿಲ್ಲ? ಮೊನ್ನೆನೂ ಕೊಡಿ, ನಾನು ಕೇಳಿದ್ದೀನಿ. ನಿನ್ನೆ ನಿನ್ನೆವರೆಗೆ ಎಷ್ಟಿತ್ತು? ಇನ್ನೂರ ನಿನ್ನೆವರೆಗೆ ಇವತ್ತು ನೂರ ಐವತ್ತೇಳು ಪ್ರಶ್ನೆಗೆ ಐವತ್ತೊಂದು ಪ್ರಶ್ನೆಗೆ ಉತ್ತರ ಬಂದಿದೆ. ಇನ್ನು ಯಾವಾಗ ನಾವು ಉತ್ತರ ತಗೊಳೋದು? ಇನ್ನು ಎರಡು ದಿವಸ ಕೊಟ್ಬಿಡ್ತಾರಾ? ಕಳೆದ ಬಾರಿನೂ ಇದೇ ಮಾಡಿದ್ದಾರೆ. ಈ ಈ ಥರ ಆದರೆ ಹೇಗೆ ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಮುನ್ನೂರ ಹನ್ನೊಂದು ಪ್ರಶ್ನೆಗೆ ಉತ್ತರ ಬಂದಿಲ್ಲ ಅಂದರೆ ನಾವು ಹೊರಗಡೆ ಸಾರ್ವಜನಿಕವಾಗಿ ನಾವು ಕೂಡ ಹೇಗೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರ ಪರವಾಗಿ ನಾನು ಕೇಳ್ತಾ ಇದ್ದೀನಿ.
ತಮಗೆ ಅಲ್ಲ,
ಹಾಗಾದ್ರೆ ಅಧಿಕಾರಿಗಳಿಲ್ವಾ? ಸರ್ಕಾರ ಇದ್ರ ಬಗ್ಗೆ ಯಾವ ರೀತಿ ಅಧಿಕಾರಿಗಳನ್ನು ನಡೆಸ್ಕೊಂಡು, ಅಧಿಕಾರಿಗಳಿಗೆ ಹದಿನೈದು ದಿವಸ ಮುಂಚೆ ನಾವು ಕಳಿಸ್ಕೊಟ್ರು ಕೂಡ ಉತ್ತರ ಬಂದಿಲ್ಲ ಅಂದ್ರೆ ಹೇಗೆ ಅದು?
ಅದಕ್ಕೆ ತಮಗೆ ಒಂದು
ನಮಗೆ ಸ್ಟಾರ್ ಕ್ವಶನ್ ಆಗೋದು ನಮ್ಮ ಸ್ಟಾರು ಆಗ್ಲಿಲ್ಲ. ಸ್ಟಾರ್ ಆದಾಗ ನಮ್ಮ ಅದೃಷ್ಟದಲ್ಲಿ ನಾವು ಕೇಳ್ಬೇಕಾಗ್ತದೆ. ಇದು ಇದಕ್ಕೂ ಉತ್ತರ ಲಿಖಿತ ಉತ್ತರನ ಬಂದಿಲ್ಲ ಅಂದ್ರೆ ಹೇಗೆ ಅದು?
ಇದಕ್ಕೆ ಒಂದು ಕಮಿಟಿ ಮಾಡಿ ಅಂತೇಳಿ ತಮಗೆ ಒಂದು ಪತ್ರ ಕೂಡ ಬರೆದಿದೆ ಸಭಾಪತಿಗಳೇ. ಈ ಪ್ರಶ್ನೆ ಕ್ವಶ್ಚಿನ್ ವಿಚಾರವಾಗಿ ಸರ್ಕಾರ ಈ ನಡುವೆ ಯಾವ ತರ ನಿರ್ಲಕ್ಷ್ಯ ತೋರ್ತಾ ಇದೆ. ಹೋದ ವರ್ಷ ಬೆಳಗಾವಿಯಲ್ಲಿ ಕೇಳಿರತಕ್ಕಂಥ ಪ್ರಶ್ನೆಗೆ ಇಷ್ಟವರೆಗೂ ಉತ್ತರ ಬಂದಿಲ್ಲ. ಸದನ ಆದ ನಂತರ ನಿಮ್ಗೆ ಕಳಿಸ್ಕೊಡ್ತೀವಿ ಅಂತೇಳಿ ಸಭಾನಾಯಕರು ಉತ್ತರ ಕೊಡ್ತಾರೆ, ಮತ್ತೆ ಅಷ್ಟೇ ಕಳಿಸ್ಕೊಡ್ತೀವಿ, ಅದು ಬರೀ ವಾಟ್ಸಾಪ್ ಅಲ್ಲೂ ಬರಲ್ಲ, ಪತ್ರನೂ ಬರಲ್ಲ.
ಒಂದು ನಿಮಿಷ, ಒಂದು ನಿಮಿಷ,
ಪ್ರಮುಖವಾದ ಹತ್ತು
ಅದಕ್ಕೋಸ್ಕರ
ಒಂದು ನಿಮಿಷ.
ಪ್ರಶ್ನೆಗಳಿಗೆ ಉತ್ತರ ಬಂದಿಲ್ಲ
ಒಂದು ಸಮಿತಿ ರಚನೆ ಮಾಡಿ
ನೀ ಇವತ್ತು
ಸಭಾಪತಿಗಳೇ.
ಅಂತೇಳಿ ತಮ್ಗೆ ಪತ್ರನೂ ಬರ್ದಿದ್ದೀನಿ.
ಬಂದಿಯಪ್ಪ, ಸುಮ್ಮನೆ ಕುತ್ಕೋ.
ಇವತ್ತು ನೂರು
ಕ್ವಶನ್ಸ್
ಸಭಾನಾಯಕರೇ,
ಪ್ರಶ್ನೆ, ಒಂದು ಉತ್ತರ ಬಂದಿಲ್ಲ.
ವಿಚಾರವಾಗಿ.
ಸಭಾನಾಯಕರೇ ಕೂಡ್ರಿ, ಹೇಳ್ತೀನಿ. ಸಭಾನಾಯಕರೇ, ಏನ್ರಿ ಇದು ಹಗಲೆಲ್ಲ ಹೇಳ್ದವ್ರು ನನಗೆ ಆಗೋದಿಲ್ಲ.
ಸರಿ,
ನೀವು ಸ್ಪಷ್ಟವಾಗಿ ಹೇಳಿ, ಕೊಡೋಕ್ಕಾಕತ್ತೋ ಇಲ್ಲ?
ನಾನು ಎರಡು ದಿನ ಸರಿ ಎಲ್ಲ ಸರ್ ಹೇಳಿದೆ ಕೊಡಿಸ್ತೀವಿ,
ಎಲ್ಲ ಎಷ್ಟು ಎಷ್ಟು ಸರಿ ಎದಕ್ಕದಾರೆ ಅಧಿಕಾರಿಗಳು ಅಲ್ಲಿ? ಅಲ್ರಿ, ನಾ ಬರೀ ನೀವು ಹೇಳ್ದಾತು, ಎಷ್ಟಂತ ನೀವು ಹೇಳ್ಬೇಕು ಈ ಸದನದಲ್ಲಿ? ನೀವು ಹೇಳ್ಬೇಕು, ಅಧಿಕಾರಿಗಳು ಸ್ಟ್ರಿಕ್ಟಾಗಿ ವಾರ್ನಿಂಗ್ ಕೊಡಿ.
ಎಲ್ಲ ಎರಡು ದಿನದಲ್ಲಿ ಎಲ್ಲ ಕೊಡಿಸ್ತೀವಿ ಸರ್.
ಅಲ್ಲಿ
ಅವ್ರು ಹೇಳ್ತಾರಲ್ಲ, ಲಾಸ್ಟ್ ಬೆಲ್ಗಾಮ್ ಸೆಷನ್ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕೊಟ್ಟಿವಿ.
ಆತ್ರಿ ಅವ್ರು ಹೇಳೋದು
ಕಳೆದ ಬಾರಿ ಅದಾಗಿದೆ ರೀ, ಕಳೆದ ಬಾರಿನೂ ಇದೇ ಆಗಿದೆ.
ನಾನು ಹೇಳ್ತೀನಿ ನಿಮ್ಗೆ ಅಂಕಿ ಅಂಕಿ ಸಂಖ್ಯೆ ಹೇಳ್ತೀನಿ,
ಅಂದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸಾರಿ, ಬೆಳಿಗ್ಗೆ ನೋಡಿ, ಇವತ್ತಿಂದ್ರಲ್ಲಿ ಇವತ್
ಒಂದು ನಿಮಿಷ
ಲಿಖಿತ ಮೂಲಕ ಪ್ರಶ್ನೆಗಳಿಗೆ ಉತ್ತರ
ಇವತ್ತಿನ
ನಿಮಗೆ ನಾನು
ಸಹಿತ ಇಲ್ಲ ಅವರಿಗೆ.
ಇವತ್ತಿಂದ್ರಲ್ಲಿ ನೂರ ಇವತ್ತು ನೂರ ಐವತ್ತೇಳು ಪ್ರಶ್ನೆ ಕೇಳಿರೋದು ಹೌದಾ?
ಅಂಕಿ ಸಂಖ್ಯೆ ಕೊಡ್ತೇನೆ. ನಮಗೆ ನಿಮಗೆ ಇವತ್ತೇ
ಆ ನೂರ ಐವತ್ತೇಳರಲ್ಲಿ not even fifty percent sir.
ಬೋಜೇಗೌಡ್ರೆ ಸರ್, ನಾನು ಅಂಕಿ ಸಂಖ್ಯೆ ಕೊಡ್ತೀನಿ, ಇವತ್ತು ತರಿಸ್ತೀನಿ
ಒಂದು ಏಯ್ಟಿ ಒಂಬತ್ತೊಂಬತ್ತು ಭಾಗ ಉತ್ತರ ಕೊಟ್ಟು ಏನೋ ಒಂದು ಹತ್ತು ಪರ್ಸೆಂಟ್ ಆಚೆ ಈಚೆ ಆಗಿದೆ,
ನೋಡ್ರಿ.
ಇಮಿಡಿಯೇಟ್ಲಿ ಎರಡು ದಿನದಲ್ಲಿ.
ನಾ ನಾ ನಿಮ್ಗೆ ಹೇಳ್ತೀನಿ,
ಪರವಾಗಿಲ್ಲ ಅನ್ನಿ.
ತಾವು ಹೇಳಿದ್ರೆ
ಒಂದು ನಿಮಿಷ ರೀ. ಒಂದೊಂದು ಪ್ರಶ್ನೆ ಕೇಳಲಿಕ್ಕೆ ಸರ್ಕಾರ ಎಷ್ಟು ದುಡ್ಡು ಖರ್ಚು ಮಾಡೋದು ನೆನಪಿಟ್ಟುಕೊಳ್ಳಿ. ನೀವು ಸದನಕ್ಕೆ ಸರಿಯಾದ ರೀತಿಯಿಂದ ಉತ್ತರ ಕೊಡದಿದ್ರೆ ನೀವು ಅಧಿಕಾರಿಗಳ ಮೇಲೆ ಯಾಕೆ ಬಿಡಿ ಹಿಡ್ಕೋತೀರಿ ನೀವು? ಯಾರು ನೋಡಿ, ನಾ ಹೇಳ್ತೀನಿ, ಯಾರ ಒಂದು ನಿಮಿಷ ಒಂದು ನಿಮಿಷ ಯಾರ ಅಧಿಕಾರಿಗೆ ಉತ್ತರ ಕೊಟ್ಟಿಲ್ಲ ಅವ್ರ ಮೇಲೆ ಕ್ರಮ ತಗೋಬೇಕು.
ತರಿಸ್ಕೊಡ್ತೀವಿ sir. Yes,
ನೀವು ನನಗೆ ಹೇಳ್ಬೇಕು. ನೀವು ನಾಳೆ ನಾಳೆ ನೀವು ನನ್ನ ಸದನಕ್ಕೆ ಉತ್ತರ ಕೊಡಬೇಕು.
right sir,
ಎಷ್ಟು ಉತ್ತರ ಉಳ್ದಾವ, ಎಷ್ಟು ಬಾಕಿ ಅದಾವ, ಯಾಕೆ ಕೊಡೋದಿಲ್ಲ, ಯಾರು ಸಂಬಂಧಪಟ್ಟ ಅಧಿಕಾರಿ ಹೆಸರು ಹೇಳ್ಬೇಕು ನಾವು.
ನಾನು ಡೀಟೇಲ್ ಎಲ್ಲ ಕೊಡ್ತೀನಿ, ನಾಳೆ ಮಾಡಿಸ್ಕೊಡ್ತೀನಿ ಸರ್. ರೈಟ್.
ಈಗ ವ- ಆಯ್ತ್.
ಕೊಟ್ಟಿದ್ದಾರೆ.
ಈಗ ಭೋಜೇಗೌಡ್ರೆ, ಭೋಜೇಗೌಡ್ರೆ ಒಂದ್ ನಿಮಿಷ, ಭೋಜೇಗೌಡ್ರೆ ಒಂದ್ ನಿಮಿಷ ಕೇಳಿ, ನನಗೆ ಏನ್ ಮಾಡಂತೀರಿ?
ದಯಮಾಡಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ದಯಮಾಡಿ.
ಇದಕ್ಕಿಂತ ಹೆಚ್ಚು ಹೇಳ್ಬೇಕಿನ್ನ ಹೇಳಿ, ಮತ್ತೆ ಏನ್ ಹೇಳ್ಬೇಕಿನ್ನ?
ಅಲ್ಲ, ಸರ್ಕಾರಕ್ಕೆ
ಬೇಕು.
ಹೆಂಗ್ ಹೇಳ್ಬೇಕು ಹೇಳಿ?
ನೀವು ನೀವು ನಿಮ್ ಕರ್ತವ್ಯ ಮಾಡಿದಿರಿ.
ಹೆಂಗ್ ಹೇಳ್ಬೇಕು ಹೇಳಿ?
ಆದ್ರೆ ಅವರು ಟೇಕ್ it as granted ಅಂತ ಆಗ್ಬಾರ್ದು ಸರ್ಕಾರ.
ರೆಡಿಮೇಡ್ ಆನ್ಸರ್ ಅವ್ರದ್ದು.
ತಾವು ಮುಖ್ಯ ಮುಖ್ಯ ಕಾರ್ಯದರ್ಶಿಗಳ ಕರೆದೊಂದು ಮೀಟಿಂಗ್
ಇದು ಈ ರೀತಿ ಸದನ
ಸದನಕ್ಕೆ ಯಾಕೆ ಬರ್ಬೇಕು?
ಅಂದ್ರೆ ನಾವು ಅಭ್ಯಾಸ ಮಾಡಿ
ನಮ್ಮ ರೈಟ್ಸ್ ಅಲ್ವಾ ಕೇಳೋದು?
ಆ ಪೀಠ ಹೆಲ್ಪ್ಲೆಸ್ ಅಲ್ಲ.
ಹಾ, ನೀವು
ಅಭ್ಯಾಸ ಮಾಡಿ
ಆ ಪೀಠ ಹೆಲ್ಪ್ಲೆಸ್ ಆಗಬಾರ್ದು.
ಚಾಟಿ
ಇರ್ತಕ್ಕಂಥ
ಆ ಪೀಠ ಹೆಲ್ಪ್ಲೆಸ್ ಆದ್ರೆ ಪ್ರಜಾಪ್ರಭುತ್ವಕ್ಕೆ ಅರ್ಥವೇ ಇರಲ್ಲ.
ಒಂದ್ ನಿಮಿಷ ಕೇಳಿ.
ಅಧ್ಯಕ್ಷರೇ, ಈಗಾಗಲೇ ಸಭಾನಾಯಕ ಹೇಳಿದ್ದಾರೆ, ಉತ್ತರ ಒದಗಿಸ್ತೀವಿ.
ಅಲ್ಲ, ಸರ್ಕಾರಕ್ಕೆ ನಾ ಹೇಳಿ-
ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸರ್ಕಾರ ಉತ್ತರ ಕೊಡೋದ್ರಲ್ಲಿ ಬದ್ಧತೆ ಇದೆ.
ಉತ್ತರದಾಯಿತ್ವನೇ ಇಲ್ಲ, ನೀವು ಏನ್ ಕೊಡ್ತೀರಿ ಉತ್ತರ ನೀವು?
ನಾವು ಈ ಸದನ ಮುಗಿಯೋದ್ರೊಳಗೆ ಎಲ್ಲ ಉತ್ತರ
ಮುನ್ನೂರ ಎಪ್ಪತ್ತೊಂದು ಪ್ರಶ್ನೆಗಳಿಗೆ ಉತ್ತರ ಕೊಡೋಲ್ಲ ಅಂದ್ರೆ ನಿಮಗೆ ಉತ್ತರ ಕೊಡುವಂತ ನಿ-
ಮಾನ್ಯ ಅಧ್ಯಕ್ಷರೇ,
ಸರ್ಕಾರಕ್ಕೆ.
ಮತ್ತೆ ಅದನ್ನೇ ನೀವೆಲ್ಲರೂ ಮಾತಾಡಿದ್ರೆ
ಡೈರೆಕ್ಷನ್ ಕೊಟ್ಟಿದ್ದೀರಿ.
ಪ್ರತಿ ಉತ್ತರ ಇಲ್ಲ ನಮ್ಗೆ. ಯಾವ ರೀತಿ ಅದಕ್ಕೆ?
ಅಧಿಕಾರಿ ಎಲ್ಲಿದ್ದಾರೆ ಅಲ್ಲಿ? ನೋಡಿ ಸಭಾನಾಯಕರೇ, ಅಲ್ಲಿ ನೋಡಿ ಅಧಿಕಾರಿಗಳು
ಅಧಿಕಾರಿಗಳು ಯಾಕೆ ಬಂದಿದ್ದಾರೆ? ಬೆಂಗಳೂರಿನಲ್ಲಿ ಬಂದಿದ್ದಾರೆ.
ಸಭಾಪತಿಗಳು ಹೇಳಿದ್ರು ಅದ್ರ ಪ್ರಕಾರ
ಬೆಂಗಳೂರಿಗೆ ಬಂದು ಅವ್ರಿಗೆಲ್ಲ
ಏನು ಇವತ್ತು ಹೊಸದಾಗ ಅಲ್ಲ, ಈ ಸಭೆಯಲ್ಲಿ ಹೊಸದಾಗ ಆಗ್ತಾ ಇದೆ ಇದು.
ಸಭಾನಾಯಕರೇ, ಸದನ ಸದನ ಗೌರವಿಸ್ಬೇಕಲ್ವಾ?
ನೀವು ಇಲ್ಲಿ ಕುಂತಾಗ ಅದೇ ಆಯ್ತು.
ಈಗ ಸಭಾಪತಿಗಳನ್ನೇ ಅಸಹಾಯಕ
ಅಧಿಕಾರಿಗಳು ಇದ್ದಾರೆ.
ಅಧಿಕಾರಿಗಳು ಬೆಂಗಳೂರಿಂದ ಇಲ್ಲಿ ಬಂದಿಲ್ಲ ಬಂದಿಲ್ಲ
ಅಧಿಕಾರಿ ಅಧಿಕಾರಿಗಳು ಆಲ್ರೆಡಿ ಇದ್ದಾರೆ. ಅಧಿಕಾರಿಗಳು ಆಲ್ರೆಡಿ
ಎಲ್ಲರೂ
ಎಲ್ಲರೂ ಸರ್ಕಾರಕ್ಕೆ ಬೆನ್ನುಮೂಳೆ ಇಲ್ವಾ ಕೇಳಕ್ಕೆ?
ಮಾತಾಡ್ಬೇಕಾ ವಿಷಯನ?
ಬೆನ್ನುಮೂಳೆ ಇಲ್ವಾ ಸರ್ಕಾರಕ್ಕೆ ಕೇಳಕ್ಕೆ?
ಅಧಿಕಾರಿಗಳಿದ್ದಾರೆ
ಅಲ್ಲಿ ನೋಡಿ, ಖಾಲಿ ಖಾಲಿ ಇದೆ.
ಅಧಿಕಾರಿಗಳು ಯಾರಿದ್ದಾರೆ? ಯಾರಿಲ್ಲ
ಇವತ್ತು ಯಾರು ಇರ್ಬೇಕಾಯ್ತಾ? ಅಧಿಕಾರಿಗಳು ಎಲ್ಲಿ ಹೋದ್ರು?
ಅಧಿಕಾರಿಗಳು ಯಾರಿದ್ದಾರೆ?
ಯಾರು ಹಾಜರಿರ್ಬೇಕಿತ್ತು, ಯಾರು ಬಂದಿಲ್ಲ, ಏನ್ ಕಾರಣಕ್ಕೆ ಬಂದಿಲ್ಲ?
ಯಾರಿಲ್ಲ ಅಂತ ಹೇಳಿ. ವೆರಿಫೈ ಮಾಡಿ ಯಾರಿದ್ದಾರೆ.
ಅಲ್ಲಿ ತೆಗೀರಿ, ನೋಡ್ರಿ ಎಲ್ಲಿ ಹೋಗಿದ್ದಾರೆ ಅಂತ.
ಯಾರು
ಸದನಕ್ಕಿಂತ ಘನಕಾರ್ಯ ಏನಿದೆ ಅವರಿಗೆ?
ಯಾವ ಅಧಿಕಾರಿಗಳೆಲ್ಲ ವೆರಿಫೈ ಒಂದು ನಿಮಿಷ.
ಒಂದ್ ನಿಮಿಷ. ನೀವೆಲ್ಲರೂ ಎದ್ದು ನಿಂತ್ರೆ ಏನ್ ಉತ್ತರ?
ಸಭಾಪತಿಗಳೇ,
ಈಗ ಪೀಠ ಹೆಲ್ಪ್ಲೆಸ್ ಆಗಬೇಕು ಸಭಾನಾಯಕರೇ,
ಸಭಾಪತಿಗಳೇ, ಸಭಾಪತಿಗಳೇ, ತಾವು ಆದೇಶ ಮಾಡಿ. ಸಭಾಪತಿಗಳೇ, ತಮ್ಮಲ್ಲಿ ಒಂದು ಮನವಿ ಮಾಡ್ತೇನೆ ಸಭಾಪತಿಗಳೇ.
ಏ, ನೀವು ತಿಳ್ಕೋಬೇಕು ಇದಕ್ಕೆ. ಒಂದ್ ನಿಮಿಷ ಕೊಡ್ರಿ. ಹೇಳುವ ಕೇಳ ಹೇಳುವ ಹೇಳುವ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.